ಬೀಗ್ರೆ ಬೀಗ್ರೆ, ಏನ್ ಮಾಡ್ತಾ ಇದೀರಿ? ರೇಖಾ ಮಗ ರೇಖಾ, ಏನ್ ಮಾಡ್ತಿದೀವ? ಯಾರು ಇದ್ದಾರಿಲ್ವೋ ಮನೆಯೊಳಗೆ? ಓ ಬೀಗ್ರು, ಎಷ್ಟೊತ್ತಲ್ಲಿ ಬಂದ್ರಿ? ಈಗ ಬಂದ್ರಾ? ಬನ್ನಿ ಕುತ್ಕೊಳ್ಳಿ. ನಾನೇ ಅಲ್ಲಿ ಹಿಂದ್ಗಡೆ ಕಸ ತೊಡಿತಾ ಇದ್ದೆ ಕತೆ. ಮಗಳು ಒಳಗೆ ಅವಳೆಲ್ಲ ಬರ್ನಿಲ್ವ ಈಚೆಗೆ? ಕೂಗೋದು ಹತ್ತು ಸಾರಿ ಕೂಗಿದ್ರು ಆನಿಕ್ಲ ಓನಿಕ್ಲ ಮನೇಲಿ ಇದ್ರುವೆ. ಹಿಂಗೆ ಇತ್ತೀಚೆಗೆ ಚೆನ್ನಾಗಿ ಕಲ್ತ್ಬಿಟ್ಟವಳೆ ಬುದ್ಧಿಯ ಮಾತ್ರ. ಚಳಿ ಚಳಿ ಅನ್ಕೊಂಡು ಎಂಟು ಗಂಟೆಗೆ ಎದ್ದೇಳ್ತಾಳೆ. ಏನು ಕೆಲಸ ಮಾಡೋಳೆ ನೋಡಿ, ಇಷ್ಟೊತ್ತಾದ್ರೂ ಕಾಪಿ ಕೊಟ್ಟಿಲ್ಲ. ಹೆಂಗೆ ಮಾಡೋದು ಹಿಂಗಾದ್ರೆ? ಬನ್ನಿ ಕುತ್ಕೊಳ್ಳಿ. ನಾನು ನೋಡಿ ನಿಂತ್ಕೊಂಡೆ ಮಾತಾಡ್ತಾನಿಲ್ಲ ನಿಮ್ಮ. ಬನ್ನಿ ಕುತ್ಕೊಳ್ಳಿ, ಬನ್ನಿ ಬಿತ್ತಮ್ಮ ಕುತ್ಕೊಳ್ಳಿ ತೆಗಿ ಬನ್ನಿ. ಮಗ ರೇಖಾ, ರೇಖಾ ಬಾಯ್ಲಿ, ಅವ್ವ ಬಂದದೆ, ಕಾಫಿ ಮಾಡ್ಕಬಾ. ಎಷ್ಟೊತ್ತಾಯ್ತು ಹೇಳಿ ಕಾಫಿ ಮಾಡ್ಕಬಾ ಅಂತ ಬರ್ನಿಲ್ವಲ್ಲ? ಏನು ಮಾಡ್ತಿದ್ರಿ ಒಳಗೆ ಎಲ್ಲ ಸೇರ್ಕೊಂಡು? ಇಷ್ಟೊತ್ತಾದ್ರೂ ಕಾಫಿ ನೀರು ತಂದ್ಕೊಟ್ಟಿಲ್ವಲ್ಲ, ಏನು ಮಾಡ್ತಿದ್ದೀರ ಅಂತ ಕೆಲಸ ನೀವು? ಮನೆ ಮುಂದ್ಗಡೆ ಕಸನೂ ತೊಡಿಕಿಲ್ಲ, ಮನೆಯೊಳಗೂ ಮಾಡೋಕ್ಕಾಯ್ತಿಲ್ಲ ನಿಮಗೆ. ಇಬ್ರು ಇದ್ದೀರಲ್ಲ, ಎಷ್ಟೊತ್ತು ಬೇಕು ಹೇಳು, ಅವ್ರು ಮಾಡ್ಕೊಳಿಕುವೆ. ಇಪ್ಪತ್ತು ಸರಿ ಹೇಳ್ಸ್ಕೊತಾ ಇರ್ತಾರಲ್ಲ, ಗೊತ್ತಾಯ್ತಿಲ್ಲ ನಿಮಗೆ? ದಿನ ಹೇಳ್ತಾ ಇರ್ಬೇಕಾ? ಮನೇಲಿ ಯಾರು ಬಂದಾರ ಎಂತು ಅಂತ ಈಚೆ ಬಂದು ನೋಡ್ದಂತ ಎಷ್ಟೊತ್ತಾಯ್ತು ಬಂದಿ ಅವರು? ಒಬ್ರಾರು ಈಚೆ ಕಡೆ ನೋಡಿದೀರಾ? ಮನೆ ಬಾಗಿಲು ಬಂದವ್ರು ಹಿಂಗೆ ನೋಡ್ಕೊಳ್ಳೋದು ನೀವು? ಹಾ, ಎಷ್ಟನ ಹೇಳೋದು ನಿಮ್ಗೆ? ಅದು ಹೇಳ್ಕೊಡ್ಬೇಕಾ ನಿಮ್ಗೆ? ಗೊತ್ತಾಯ್ತಿಲ್ವಾ? ಎಷ್ಟು ಸರಿ ಹೇಳೋದು ಅದೇ ಕೆಲಸನೇ ಮಾಡ್ತಾ ಇರ್ತೀರಲ್ಲ. ಬಾ, ಕೈ ಕಾಲು ನೀರು ಕೊಡು ನಿಮ್ಮ ಅವ್ವಂಗೆ. ಅಯ್ಯೋ ಬತ್ತಳೆ ಇರಿ ಬಿತ್ತಿಯಮ್ಮ, ಎಲ್ಲ ಮನೆ ಒಳಗೆಲ್ಲ ಕೆಲಸ ಮಾಡ್ತಾ ಇರ್ಬೇಕು, ಕೇಳಿಸಿಲ್ಲ ಅನ್ಸುತ್ತೆ ಹೋಗಿದ್ದು. ಅದಕ್ಕೆ ಎಲ್ಲ ಲೇಟಾಗಿ ಒಳಗೆ ಹಿಂದ್ಗಡೆ ಇರ್ಬೇಕು, ನಾವು ಪಾತ್ರೆ ಗೀತ್ರೆ ತೊಳಿತಾ ಇದ್ದಾರೆ ಕೇಳಿಸಿಲ್ಲ ಕೂಗಿರೋದು. ಬತ್ತಳೆ ಇರಿ ಅತ್ತೆ. ಹಂಗೆ ಅವಳು ಇನ್ನೇನು ಮಾಡಿದಿ? ನಮ್ಮ ಮನೇಲಿ ಬಂದು ಹಂಗೆ ಎಂಟು ಗಂಟೆ ಮನೆ ಕತ್ತಾಳೆ. ಅಯ್ಯೋ ಚಳಿ ಅಲ್ವಾ ತೆಗಿ ಅಂತ ಸುಮ್ಮನೆ ಆಯ್ತು ನಾನೇ. ಇಲ್ಲೂ ಬಂದರು ಇಲ್ಲೂ ಹಂಗೆ ಮಾಡೋದ ಅದದ ಗೊತ್ತಂತ ಹೇಳ್ಬೇಕು. ಕೆಲಸ ನೀವು ಒಬ್ಬರೇ ಮಾಡಿಕದ? ಈ ವಯಸ್ಸಲ್ಲಿ ಮನೆ ಮುಂದ್ಗಡೆ ಇಬ್ಬರವರೆಲ್ಲ ಒಬ್ರು ಒಳಗೆ ಒಬ್ರು ಈಚೆ ಮಾಡ್ಕೊಳಕ್ಕಾಗಿಲ್ವ ಕೆಲಸ ಅವ್ರಿಗೆ? ನಾನಾ ಸರಿ ಹೇಳೇನಿ, ಇಲ್ಲಿ ಮನೆಗೆ ನಂಗೆ ಅಲ್ಲ ಮನೆಗೆ ಬಿಡಕನವ ಅಂತವ. ಹಂಗೂ ಹಂಗೆ ಮಾಡ್ತಾಳೆ ಅಂತೀರಲ್ಲ, ನಿಮಗೂ ಮಾಡೋಕ್ಕಾಗದ ಎಷ್ಟೊತ್ತಲ್ಲಿ? ನೋಡಿ ಎಷ್ಟೊತ್ತಾಯ್ತು ಹೋಗಿ, ಇನ್ನೂ ಕೈ ಈಚೆ ಬರ್ನಿಲ್ವಲ್ಲ, ಇನ್ನು ಹೆಂಗೆ ಮಾಡೋದು? ರೇಖಾ ರೇಖಾ, ಎಷ್ಟೊತ್ತಾಯ್ತು? ಎಷ್ಟೊತ್ತಿನ ಕೂಗ್ತಾ ಇದ್ದಾನೋ? ಕೇಳಿಸ್ತಾ ಇದ್ದದ ಇಲ್ವೋ? ಇದೀರ ಮನೆಯೊಳಗೆ ಇಲ್ವೋ ನೀವು ಯಾರವೇ? ಒಬ್ರು ಈಚೆ ಕಡೆ ನಿಲ್ವಲ್ಲ, ಏನ್ ಮಾಡ್ತಾ ಇದೀರಿ ಅಂತ ಕೆಲಸ ಒಳಗೆ ನೀವು? ಹಾ, ಇನ್ ಮನೆಯೊಳಗೆ ಇನ್ನು ಯಾಚೆ ಈಚೆ ಯಾರು ಬಂದವ್ರು ಎಂತ ಬಂದವ್ರು ಅಂತ ಒಬ್ರು ಇಲ್ಲಿಗೆ ನೋಡು, ಹೆಂಗ್ ನಿಂತಿದ್ದೀರಿ ಅಂತ. ರೇಖಾ ನಾನು ಅಂತೆಲ್ಲ ಅವನು ಅಂತೆಲ್ಲ. ಅಲ್ಲಿ ಮನೆಯೊಳಗೆ ಇದ್ದಳ ಇಲ್ವೋ ಕಾಣಪ್ಪ.
ಅಯ್ಯೋ ಇಲ್ಲದೆ ಎಲ್ಲಿ ಹೋಗಿದ್ರು ಬಿತ್ತಮ್ಮ? ಅಲ್ಲೇ ಅವಳೆ ಮಾಡಿ ಕೆಮಿಯ ಮನೆಯೊಳಗೆ ಅವಳೆಕಂತ ಇನ್ನೆಲ್ಲಿ ಹೋಗಿದಳು? ಅಲ್ಲೇ ಕೂತಿದ್ಲು ಕಣ. ಈಗ ಎದ್ಬಿಟ್ಟು ಹೋದ್ಲು ಕಣ. ನಾನು ನೋಡ್ನಿಲ್ವ ಕಸ ತೊಳಿತಾ ಕಾಪಿ ಮಡಿಕ ಬವ್ವ ಅಂತಂದ್ರೆ ತತ್ತೀನಿ ಅನ್ಕೊ ಹೋದವಳು, ಇನ್ನೂ ಬಂದಿಲ್ಲ. ಎಲ್ಲ ನಿನ್ ಬಿರ್ಬಿರ್ನೆ ಮಾಡಾರ, ಗಂಟೆಗೆ ಒಂದೊಂದು ಗಂಟೆಗೆ ಒಂದೊಂದು ಮಾಡ್ತಾರೆ. ಗಂಟೆಗೆ ಒಂದೊಂದು ಕೆಲಸ ಮಾಡೋದು ಕೆಲಸ ಅದಾವ ಹೇಳಿ. ಎಷ್ಟು ಹೇಳಿದ್ರು ಅಷ್ಟೇ ಬುದ್ಧಿ ಕಲಿಕಿಲ್ವಲ್ಲ, ನಾವು ಏನು ಮಾಡುವ? ಬನ್ನಿ ಈ ಕಡೆಗೆ. ಬೀರ್ ಬೀಗರು ಬರ್ನಿಲ್ವಾ? ಒಬ್ಬರೇ ಬಂದಿದ್ದೀರಿ? ಬೀಗರನ್ನ ಕರ್ಕೊಬರಕಾಯ್ತಿತ್ತಲ್ಲ ಬಿತ್ತಿಯಮ್ಮ. ಏನು ಹಾಕಿದ್ದೀರಿ ಹೊಲಕ್ಕೆ? ಅವರೆಕಾಯಿ ಏನಾರು ಹಾಕಿದ್ದೀರಾ? ಸಂಕ್ರಾಂತಿ ಹಬ್ಬಕ್ಕೆ ಅವರೆಕಾಯಿ ಅಲ್ವಾ ಚಂದ. ನಾವು ಅವರೆಕಾಯಿ ಹಾಕಿದ್ದು, ಅವರೆಕಾಯಿ ಏನು ಬುಟ್ಟೆಲ್ಲ ಎಲ್ಲ ಕದ್ಕೊಂಡು ತಿನ್ಕೊಬಿಟ್ಟವ್ರೆ. ನಾನು ಎರಡು ಹೊಲಕ್ಕೆ ಹಾಕಿದ್ದೆ, ಚಂದಗನ ಬಿಟ್ಟಿದೆ ಕಂಬಿಕ್ತಿಯಮ್ಮ ಕಾಯಿ. ಅದರದ್ರದವರು ಎಲ್ಲಾನು ಕಿತ್ಕೊಂಡು ಹೋಗೋರೆ. ನಾನು ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕಂಡೆ, ಕಾಯಿ ಬರೋ ಹೊತ್ನಲ್ಲಿ ರಾತ್ರಿ ರಾತ್ರಿ ಕದ್ಬಿಟ್ಟವ್ರಲ್ಲ ಬಿಕ್ತಿಯಮ್ಮ. ಏನು ಮಾಡೋದು ಹೇಳಿ ಮಂತೆ ಅವ್ರನ್ನ? ಹಾಂ, ಎಷ್ಟು ಅಂತ ನೋಡಿ ಕದದ ಅವ್ರನ್ನ. ಅಯ್ಯೋ ಅವರು ಹೊಲ್ತವು ಅಲ್ಲೂ ಹಂಗೆ ಅವರೆಕಾಯಿ ಹಾಕಿವಿ ಒಂದು ಮೂರು ಗದ್ದೆಗೆ. ಈ ಕಾಯಿ ಬಂದವೆ ಕುಯ್ಕೊಂಡು ಮಾರಬೇಕು. ಅದಕ್ಕೆ ಹೊಸಿ ಹೇಳ್ಬಿಟ್ಟು ಬರಗೆ ಹಬ್ಬಕ್ಕೆ ಅಂದ್ಬಿಟ್ಟು ಹಬ್ಬಕ್ಕೆ ಹೇಳ್ಬಿಟ್ಟು ಬರಗೆ ಅಂತಂದೆ. ಹಂಗುವೆ ನೀನು ಹೇಳ್ಬಿಟ್ಟು ಬರೋಗು ಮಾರ್ಕೆಟ್ ತಗೊಂಡು ಬರ್ತೀನಿ ಅವರೆಕಾಯಿ ಅಂತ ಹೋದ್ರು. ಇನ್ನು ಬಿಟ್ಟೆ ಹುಳಾಗೋಯ್ತವೆ. ಇನ್ನು ಈ ಟೈಮಲ್ಲಿ ಬಿಟ್ಟರೆ ಇನ್ನೂ ಮರೀದಿ. ಇವತ್ತೊಂದೇ ದಿನ ಅಲ್ವಾ ಮಾರಕ್ಕಾಗೋದು, ಇನ್ನೆಲ್ಲ ಗೆಜ್ಜೆ ಆಗ್ಬಿಡ್ತವೆ ಕಾಯಿ. ಇನ್ನು ಮಾರಿಕಾಯ್ಕಿಲ್ಲ ಅಂದ್ಬಿಟ್ಟು ಹೋಗಿ ಹೇಳ್ಬಿಟ್ಟು ಬರೋಗು ನಾನೇ ಮಾರ್ಕೆಟ್ ಕರ ತಗೋಗಿದ್ದು ಬರ್ತೀನಿ ಅಂದರೆ ನೆನೆ ಕೂದಾಗ ಬಿತ್ತೇಮ್ಮ ಅವರೆಕಾಯ ಮಾರ್ಕೆಟ್ ತಗೊಂಡು ಬರ್ತೀನಿ ಅಂತ ಅಂದ್ರೆ ಹೋಗಿ ಹಾಕೊಟ್ಟು ಬರಗೆ ಹೇಳ್ಬಿಟ್ಟು ಬರ್ತೀನಿ ಅಂದ್ಬಿಟ್ಟು ನಾನೇ ಬಂದೆ ತೆಗಿ. ಬನ್ನಿ ಮಂಗಳವಾರ ದಿನ ಹಬ್ಬಕ್ಕೆ. ನಿಮಗ ಏಳು ರೇಖಾ ಎಲ್ಲ ಕರ್ಕೊಂಡು ಬೀಗ್ರನ್ನು ಕರ್ಕೊಂಡು ಹೊತ್ನಂತೆನೆ ಬನ್ನಿ ಸಂಕ್ರಾಂತಿ ಹಬ್ಬಕ್ಕೆ. ಹೊತ್ನಂತೆನೆ ಮಾಡ್ತೀವಿ, ಊಟ ಮಾಡ್ಕೊ ಬಂದ್ಬಿಡೋರಂತೆ ಬೇಕಾರೆ. ನೀವು ಯಾವಾಗಲೂ ಬರ್ತೀನಿ ಬರ್ತೀನಿ ಅಂತ ಇರ್ತೀರಿ, ಬರೀಕೆಲ್ಲ ಬಿಡುವಿದ್ದಾಗ ಮಾಡ್ಕೊಂಡು ಕೆಲಸ ಎಲ್ಲ ಮುಗಿಸ್ಕೊಂಡು ಒಂದು ಮೂರು ದಿನ ಇದ್ದು ಬರೋರಿ ಬನ್ನಿ. ನಾಳೆ ಸುಮಾರು ದಿನ ಆಯ್ತು, ನೀವು ಬನ್ನಿ. ಕೆಲಸ ಮಾಡ್ಕೊಂಡು ಕೂತಾರ ಮಾಡ್ಕೋತಾರೆ. ಬನ್ನಿ ಒಂದು ದಿನ, ಒಂದು ಮೂರು ದಿನ ಫ್ರೀ ಮಾಡ್ಕೊಂಡು ಒಂದು ಮೂರು ದಿನ ಇದ್ದು ನಾಟಿ ಕೋಳಿ ಸಾಂಬಾರೇ ಮಾಡ್ತೀನಿ, ಊಟ ಮಾಡ್ಕೊಂಡು ಬರೋರಂತೆ. ಒಂದು ಮೂರು ದಿನ ಇದ್ದು ಏನು ಕೆಲಸ ಮಾಡ್ಕೋತಾರಂತೆ, ಕೆಲಸ ಎಲ್ಲ ಮುಗಿಸ್ಕೊಂಡು ಹೊಲ್ತವು ಬನ್ನಿ. ಮಾಡ್ಕೋತಾರೆ ಅವ್ರು ಇದ್ದಾಗ ಕೆಲಸ ಇರೋ ಗಂಟ್ಲು ನಾವು ಇರೋ ಗಂಟ್ಲು ಕೆಲಸ ಇದ್ದೇ ಇರ್ತವೆ. ಅವ್ರು ಆಡ್ತಾರೆ ಅಂತ ನಾವು ಎಲ್ಲಿಗೂ ಹೋಗ್ದಂತೆ ಬರ್ದಂತೆ ಅಲ್ಲೇ ರೀಕದ. ಬನ್ನಿ ಬೀಗ್ರನ್ನ ಕರ್ಕೊಂಡು ಹಬ್ಬ ದಿನ ಬನ್ನಿ ಬೀಗ್ರೆ, ಬಂದ್ಬಿಡೋರಂತೆ ಬೇಕಾದ್ರೆ ಊಟ ಮಾಡ್ಕೊಂಡು. ಅಯ್ಯೋ ಇಲ್ಲೆಲ್ಲಿ ಹೋಗಿ ಕದ ಬಿತ್ತಮ್ಮ, ನಮ್ಮಲ್ಲೂ ಹೊಲ್ತವು ಈ ಕುಯ್ಲು ಕುದಿರೋದು ಇನ್ನೂ ಬಡ್ದಿಲ್ಲ. ಈ ಕುಯ್ಲು ಕುಯ್ಸಿ ಹಂಗೆ ಮೆದೆಕ್ಸವ್ರೆ, ಇನ್ನು ಅದು ಕಡ್ಕೊ ಕೂತದೆ, ಇನ್ನು ಅದು ಬಡಿಸ್ಬೇಕು. ಇನ್ನು ಅತ್ತಾಗಿತ್ತಾಗ ಹೋದ್ರೆ ಬಿಡ್ತಾರೆ. ಇಲ್ಲಿ ಕುಯ್ಲನ್ನ ಕುಯ್ಸಿಲ್ಲ, ಎಲ್ಲ ಕಡ್ಗೋಗಿತ್ತು ಗದ್ದೆಲೇ ಭತ್ತ. ಈಗ ಕುಯ್ಸಿವಿ, ಕುಯ್ಸ್ಬಿಟ್ಟು ಗುಡ್ಡೆ ಹಾಕ್ಸಿವಿ ಎಲ್ಲನೇ, ಅಲ್ಲೊಂದು ಬಡಿಸ್ಬೇಕು ಬತ್ತವ. ಇನ್ನು ಈಗ ಎಲ್ಕೆ ಕೆಲಸ ಬಿಡುವಿದದ. ಇನ್ನು ನಿಮ್ಮ ಮಗಳಂತೂ ಹೊಲ್ತಕ್ಕೆ ಒಂಚೂರು ಒಂದು ಹೊತ್ತು ಊಟನೂ ತರೀಕಿಲ್ಲ ಹೊಲ್ತಕ್ಕೆ.
ಎಷ್ಟೊತ್ತಾದ್ರೂ ನಾವೇ ಬರಬೇಕು. ಹೊಲ್ತವಿಂದ ಅಲ್ಲೂ ಮನೇಲಿ ಹೊಲ್ತಾವು ಕೆಲಸ ಮಾಡಬೇಕು. ಇಲ್ಲೂ ನೋಡಿ ಸುತ್ತಮುತ್ತ ಎಲ್ಲ ನೀಟಾಗಿ ಇಟ್ಕೊಬೇಡ್ದ. ಈಚೆ ಒಂದು ಕಡ್ಡಿ ಎತ್ತಿ ಹಿಂಗೆ ಬಿಸಾಕಿಲ್ವಲ್ಲ ಎಷ್ಟು ದಿನ ಆದ್ರೂ ನಾವೇ ಕೈ ಹಾಕ್ಬೇಕು. ಮನೆ ತಾವು ನಾವೇ ಮಾಡಬೇಕು, ಹೊಲ್ತಾವು ನಾವೇ ಮಾಡಬೇಕು. ಏನು ಹಿಂಗೆ ಮಾಡಿದ್ರೆ ಹೇಳಿ ನೀವೇ? ಹೊಲ್ದಾವು ಬರೀಕಿಲ್ಲ, ಅಟ್ಲೀಸ್ಟ್ ಹೊಲ್ತ ಕೆಲಸ ಮಾಡಿ ನಾವಾರು ಮಾಡ್ಕೋತೀವಿ. ಟೈಮ್ ಕರೆಕ್ಟಾಗಿ ಊಟನಾರು ತಂದು ಕೊಡೋದು ಬೇಡವಾ ಬಿತ್ತಿಯಮ್ಮ? ಹಿಂಗೆ ಮಾಡೋದು ಹೆಂಗೆ ಹೇಳಿ ನೀವೇ? ಏನಾರು ಹೇಳಿದ್ರೆ ಇಂಥ ಸ್ಮಾರ್ಟು ಮಾತಾಡ್ತಾಳೆ ನಿಮ್ಮ ಮಗಳು. ಮಾ ಹಿಂಗೆ ಕೆಲಸ ಆದರೆ ಕೆಲಸದ ಜೊತೆಲಿ ಹಿಂಗೆ ಕುತ್ಕೊಂಡ್ರೆ ಹೆಂಗೆ ಚಂದ ಹೇಳಿ? ಮಾ ಹೊತ್ನಂತೆ ಎದ್ದು ಮನೇಲಿ ಅಡುಗೆ ಮಾಡ್ಕೊಡಿಕ್ಕಿಲ್ಲ ತೆಗಿ, ಕಾಫಿ ನೀರು ಕಾಫಿ ಟೀನಾರು ಮಾಡ್ಕೊಡಿ. ಹೊತ್ನಂತೆ ಕೆಲ್ಸಕ್ಕೆ ಹೋಗೋರು ಮಾಡ್ಕೊಡೋದು ಅನ್ನಿಕ್ಕಿಲ್ಲ. ಹನ್ನೆರಡು ಗಂಟೆಗೆ ಅಡುಗೆ ಮಾಡಿ ಕಳಿಸ್ತಾಳಲ್ಲ. ಅದು ಚಿತ್ರಾನ್ನ ಉಪ್ಪಿಟ್ಟು ಅನ್ಕೊ ಮಾಡ್ತಾಳೆ. ಹೊತ್ತಟಾಗಿ ಮುದ್ದೆ ಸಾಂಬಾರು ಮಾಡೋದ, ತರಕಾರಿ ಹಾಕ್ಬಿಟ್ಟು ತರಕಾರಿ ಎಲ್ಲ ತಂದ್ಕೊಟ್ಟಿನಿ, ಮಾಡೋದ ನೀ ಕೇಳ. ಎಷ್ಟು ಹೇಳಿದ್ರು ಮಾಡೋದನ್ನೇ ಮಾಡ್ತಾಳಲ್ಲ, ಏನು ಮಾಡೋದು ಹೇಳಿ? ನೀವಾರು ಹೇಳಿ ಬುದ್ಧಿ ಅವಳಿಗೆ ಕರೆದ್ಬಿಟ್ಟು. ನಮಗೆ ಹನ್ನೆರಡು ಗಂಟೆ ಹೊತ್ತಲ್ಲಿ ತಿನ್ನಿಕದ ಚಿತ್ರಾನ್ನವ ಎದುರಿತದೆ. ಹಂಗೆ ಮಾಡ್ತಾಳಲ್ಲ ಒಕ್ತನ್ವ, ಏನು ಚಂದ ಹೇಳಿ ಮಾಡೋದು ಹೆಂಗ್ಸು? ಅದಕ್ಕೆ ಮಾಡೋಳು? ನಮ್ಮ ಮನೇಲಿ ಚೆನ್ನಾಗೇ ಮಾಡ್ತಿದ್ಲಲ್ಲ. ಮನೇಲಿ ಅಚ್ಚಟಾಗಿ ಸಾರು ಮುದ್ದೆ ಎಲ್ಲ ಮಾಡ್ತಿದ್ದ ಬಿತ್ತಿಮ್ಮ. ನಾನು ಹೇಳಿ ನೀ ಮತ್ತೆ ಐಕಿಲ್ಲ ಅವೆಲ್ಲನೇ ಮಾಡ್ಕೊಡ್ಬೇಡ ಕಣವ, ಅಚ್ಚಟಾಗಿ ಸಾರು ಮಾ ಮುದ್ದೆ ಮಾಡ್ಕೊಡೋರ್ಗೆ ಊಟ ಮಾಡಲಿ ಅಂತ ಅಂದೀನಿ. ಆಯ್ತು ಕಣವ ಅಂತ ಅಂದ್ಲಲ್ಲ. ಇಲ್ಲಿ ತಿರ್ಗಾ ಚಳಿಗಾಲಕ್ಕೆ ಬೇಗ ಮತ್ತೆ ಹೇಳಿಕ್ಕಿಲ್ಲ ಅವಳು ಎಷ್ಟು ಹೇಳಿದ್ರು. ಅಷ್ಟು ನಾನು ಮೂರೇ ಹೊತ್ತು ಬಂದಿದ್ದಾಗೆಲ್ಲ ಹೇಳ್ ಕಳ್ಸ್ನಿಲ್ವಾ? ಏನು ಮಾಡೋದು ಹೇಳಿ? ದಿನ ಹೇಳ್ಕೊಂಡು ಕುತ್ಕೊಳಕ್ಕದ ಅವ್ರು ತಿಳ್ಕೊಂಡು ಮಾಡ್ದಿರದ ಹೇಳಿ ಬಿತ್ತಿಯಮ್ಮ, ನಾವು ಎಷ್ಟು ಅಂತ ಹೇಳಕ್ಕಾಗೋದು? ಅವಳು ತಿಳ್ಕೊಬೇಕು ಅವೆಲ್ಲನೇ. ನಾ ಪದೇ ಪದೇ ಹೇಳ್ಕೊಂಡಿದ್ರೆ ಚಂದ್ವಾ? ಹಾಂ, ಬರ್ಲಿ ಹಬ್ಬಕ್ಕೆ ಸರಿ ಹೇಳ್ ಕಳಿಸ್ತೀನಿ. ಬನ್ನಿ ಬೀಗ್ರನ್ನ ಕರ್ಕೊಂಡು. ನಾನು ಬಂದಾಗ ಬೀಗ್ರು ಒಂದ್ಸರಿ ಸಿಕ್ಕಿಲ್ವಲ್ಲ, ಎಲ್ಗೋದರು? ಹೇಳಾದ್ರು ಹೇಳ್ಕೊಂಡು ಕರ್ಕೊಂಡು ಬನ್ನಿ. ಊಟ ಮಾಡ್ಕೊಂಡು ಹೊತ್ನಂತೆ ಬಂದು ನೋಡೋರಂತೆ, ಬನ್ನಿ ಕರ್ಕೊಂಡು. ನಾಳೆನೂ ಮಗ ಮಗಳನ್ನ ಕರ್ಕೊಂಡು ಬೀಗ್ರನ್ನ ಕರ್ಕೊಂಡು ಬಂದ್ಬಿಡಿ ಬಿತ್ತಿಮ್ಮ, ಹೊತ್ನಂತೆನೇ ಬೇಕಿದೆ. ನೀವು ಊಟ ಮಾಡ್ಕೊಂಡು ಬಂದ್ಬಿಡೋರಂತೆ, ಕೆಲಸ ಜಾಸ್ತಿ ಐತೆ ಅನ್ಸುತ್ತೆ ನಿಮಗೆ. ಊಟ ಮಾಡ್ಕೊಂಡು ಬಂದ್ಬಿಡೋರಂತೆ, ಬನ್ನಿ. ಅಪರೂಪಕ್ಕೆ ಹಬ್ಬಕ್ಕೆ ಒಂದ್ಸರಿ ಬರೋಕ್ಕಾಗಲಿಲ್ಲ ಹೆಂಗೆ? ಬನ್ನಿ ಕರ್ಕೊಂಡು ಅವ್ರನ್ನೇ. ಆಯಿತು, ನೋಡ್ತೀನಿ ಹಾಕಿ ಬಿತ್ತೇಮ್ಮ. ಬನ್ನಿ, ನಿಂತಿದ್ದೀರಲ್ಲ ಕೂತ್ಕೊಳ್ಳಿ. ಹಿಂಗೆ ಬಂದು ಹಿಂಗೆ ಹೊಂಟ ಬಿಡ್ತೀರಲ್ಲ, ಒಂದಿನ ಇದ್ದು ಹೋಗೋದ ನಿಕ್ಕಿಲ್ವಲ್ಲ. ಯಾವಾಗ ಬಂದ್ರು ಹಬ್ಬಕ್ಕೆ ಕೇಳಕ್ಕೆ ಬಂದ್ರು ಹಿಂಗೆ ಹೊಂಟೈತೀನಿ ಅಂತೀರಿ. ಯಾವಾಗಲೂ ನೀವು ಒಂದೆರಡು ದಿನ ಇದ್ದು ಹೋಗೋದ ಬಂದೀವಿ ಅನ್ನಿಕ್ಕಿಲ್ಲ. ನಮ್ಮನ್ನು ಮಾತ್ರ ಕರಿತೀರಿ ನೀವು. ಬಂದು ಒಂದು ಎರಡು ಮೂರು ದಿನ ಇದ್ಬಿಟ್ಟು ಹೋಗದ ಮಗಳ ಮನೇಲಿ ಅನ್ನಿಕ್ಕಿಲ್ಲ. ಹಬ್ಬಕ್ಕೆ ಬರ್ತೀರಿ, ಹಬ್ಬಕ್ಕೆ ಹೇಳ್ಬಿಟ್ಟು ಹೊಂಟೈತೀರಿ ಹಿಂಗೆ. ಊಟನಾರು ಮಾಡಿ ಬನ್ನಿ. ಕೈ ಕಾಲು ಮುಖ ತೊಳ್ಕೊಂಡು ಊಟ ಮಾಡಿದ್ದೀರಾ ಇಲ್ವೋ? ಪಾಪ ಎಷ್ಟು ಹೊತ್ತಾಯ್ತೋ ಏನೋ ಬಂದು ನೀವು. ಅಯ್ಯೋ ಬೇಡಕ್ಕಂತ ಅತ್ತಿ ಬಿತ್ತೇಮ್ಮ, ಈಗ ಬರೋ ಊಟ ಮಾಡ್ಕೊ ಬಂದೆ. ನಾಳೆ ಹೊತ್ತಂತೆ ಬಸ್ ಬತ್ತಲ್ಲ, ಒಂಬತ್ತು ಗಂಟೆ ಬಸ್ಸು. ಅದಕ್ಕೆ ಹೊತ್ತಂತೆ ಹೇಳ್ಬಿಟ್ಟು ಬಂದ್ಬಿಡೋದ ಅಂದ್ಬಿಟ್ಟು ಒತ್ತರತೆ ಇದು ಮಾಡಿದೆ. ಅಡುಗೆ ಮಾಡ್ಬಿಟ್ಟು ಅವರು ಇದಕ್ಕೆ ಹೋಗಿದ್ರ ಮಾರ್ಕೆಟ್ಗೆ, ಅವ್ರಿಗೂ ಊಟ ಮಾಡಿ ಹಾಕ್ಬಿಟ್ಟು ಅನ್ನ ಸಾಂಬಾರು ಮಾಡಿ ಮುದ್ದೆ ಮಾಡಿದೆ. ನಾನು ಊಟ ಮಾಡ್ಕೊಂಡು ಹೊತ್ನಂತೆ ಬೇ ಬಸ್ಗೆ ಹೋಗಿ ಹೇಳ್ಬಿಟ್ಟು ಬಂದ್ಬಿಡೋದ ಅಯ್ಯೋ ಮಲ್ತ ಕೆಲಸ ಅಂದ್ಬಿಟ್ಟು ಹೇಳ್ಬಿಟ್ಟು ಹೋಗೋದ ಅಂತ ಬಂದೆ ಕಣ್ ಬಿತ್ತಿಯಮ್ಮ. ಬನ್ನಿ, ಊಟ ಮಾಡ್ಕೊ ಬಂದೆ ಕಣ. ಏನು ಬೇಡ ಕಾಪಿ ಟೀ ಏನುವೆ, ಬರುವಾಗ ಊಟ ಮಾಡ್ಕೊ ಬಂದಿನಿ. ಬನ್ನಿ, ಹಬ್ಬಕ್ಕೆ ಮರ್ತ್ಕೊಬೇಡಿ.
ಆಮೇಲೆ ಅವ್ರನ್ನ ಕಳ್ಸ್ಬಿಟ್ಟು ನೀವು ಇಲ್ಲೇ ಉಳ್ಕೊಬಿಟ್ಟು ಬನ್ನಿ, ಊಟ ಮಾಡ್ಕೊ ಬಂದ್ಬಿಡೋರಂತೆ. ಹೊತ್ತಂತೆನೆ ಮಾಡ್ತೀನಿ ಕಣ. ನೀನು ಸಂಜೆ ಗಂಟೆ ಆಗೇನೋ, ಸಂಜೆ ಗಂಟೆ ಕಾಯ್ಕೊತಿರೋ ಈಗ ಯಾರು ಮಾಡೋರು? ಎಲ್ಲ ಮಧ್ಯಾಹ್ನಕ್ಕೆ ಮಾಡ್ಬಿಡ್ತಾರೆ ಕಣ. ಹೊತ್ತಿನಂತೆನೆ ಮಾಡಿ ಕತ್ತಿದೆ, ಬನ್ನಿ ಊಟ ಮಾಡ್ಕೊ ಬಂದ್ಬಿಡೋರಂತೆ. ಬೇಗನೆ ಕರ್ಕೊಂಡು ಬನ್ನಿ ಬಿತ್ತಿಯಮ್ಮ, ಬೇಜಾರು ಮಾಡ್ಕೋಬೇಡಿ. ಊಟ ಮಾಡ್ದಂತ ಹಂಗೆ ಹೋಯ್ತಾಳೆ ಅಂತ. ಇನ್ನೊಂದಿನ ಬಂದಾಗ ಊಟ ಮಾಡ್ತೀನಂತೆ, ಬನ್ನಿ. ನಮ್ಮ ಮನೇಲಿ ನಾವು ಊಟ ಮಾಡಕ್ಕೆ ನಾಚ್ಕೆಯಾ? ಬನ್ನಿ ಬಿತ್ತಿಯಮ್ಮ, ಬೇಜಾರು ಮಾಡ್ಕೋಬೇಡಿ. ಬರ್ತಾ ಮತ್ತೆ? ಇನ್ನೇನು ನಿಮ್ಮ ಮಗಳು ಈಚೆ ಕಡಿಮೆ ಇಲ್ಲ ಅಷ್ಟೊತ್ತಿಂದ ಹೇಳಿದ್ರುವೆ. ನಡೀರಿ ಆಯ್ತು, ಬರ್ತೀನಂತೆ. ಮನೆ ಈ ಸರಿ ಹಬ್ಬಕ್ಕೆ ಬಂದ ಸರಿ ಬುದ್ಧಿ ಹೇಳಿ ಕಳಿಸಿ ಅವಳಿಗೆ. ಹಿಂಗಾದ್ರೂ ಹೋಗ್ತಾನೆ ಚೆನ್ನಾಗಿಲ್ಲ. ಆಮೇಲೆ ನಾನಂತೂ ಸರಿ ಇರಲಿಲ್ಲ. ನಾನು ಏನು ಮಾತಾಡೋದು ಮಾತಾಡೋದು ಸುಮ್ಮನೆ ಹೇಳಿ ದಿನ ಹಿಂಗೆ ಆದ ಕೆಲಸದ ಹಿಂಗೆ ಹೇಳಿ ಬೋದ್ರೆ ಆಮೇಲೆ ನನ್ನ ಮಗಳು ಬದಲು ಅಲ್ಲ ಅಂತ ಬೇಜಾರು ಮಾಡ್ಕೋಬೇಡಿ ನೀವು. ಹಾಂ, ಸರಿಯಾಗಿ ಸರಿ ಬಂದರೆ ಹಬ್ಬಕ್ಕೆ ಸರಿಯಾಗಿ ಬುದ್ಧಿ ಹೇಳಿ ಕಳಿಸಿ ಬಿತ್ತಮ್ಮ ನಿಮ್ಮ ಮಗಳಿಗೆ. ಎಂಟು ಗಂಟೆಗೆ ಎದ್ದೇಳ್ತಾಳೆ ಇನ್ನೇನು. ಹಂಗಾದ್ರೆ ಕೆಲಸ ಹೊಲ್ತಕ್ಕೂ ಒಂದು ಟೈಮಲ್ಲಿ ಊಟನೂ ತರೀಕಿಲ್ಲ, ಕೆಲಸದ ಹೊತ್ತಲ್ವೇ. ಮನೇಲಿ ಕುತ್ಕೊಬಿಟ್ರೆ ಆಗ್ಬಿಟ್ಟದ. ಸರಿ ಬಿಡಿ, ಆಯಿತು ಬರ್ತೀವಿ. ಈ ಸರಿ ಬಂದರೆ ಸರಿ ಬುದ್ಧಿ ಹೇಳಿ ಕಳಿಸಿ. ಊಟನೂ ಮಾಡ್ದಂತ ಹಂಗೆ ಹೋಯ್ತೀನಿ ಅಂತೀರಲ್ಲ. ಹ್ಞೂ ಸರಿ ಬಿಡಿ, ಆಯಿತು ಬರ್ತೀವಿ ನಡೀರಿ. ಬನ್ನಿ, ಅದಕ್ಕೆ ತರಕಾರಿನಾರು ತಗೊಂಡೋಗ್ರಿ ಊರಿಗೆ. ಹಂಗೆ ಹೋಯ್ತೀನಿ ಅಂತೀರಲ್ಲ ಬರೀ ಕೈಲಿ. ಬನ್ನಿ ಬಿತ್ತಮ್ಮ, ನಡೀರಿ. ಇಲ್ಲ ಅಂದರೆ ನಾವೇ ಬರುವಾಗ ಊರಿಗೆ ತಗೊಬತ್ತೀವಂತೆ. ಇನ್ನೇನು ಮಾಡಿರಿ? ಈಗ ಹೊಲ್ತಕ್ಕೆ ಹೋಗಿ ಬರೀ ಕೈಕಿಲ್ಲ, ನೀವು ಅರ್ಜೆಂಟಲ್ಲಿ ಇದ್ರಿ, ಬಸ್ ಸಿಕ್ಕಿಲ್ಲ. ಬಸ್ಸಲ್ಲಿ ಕಾಯ್ಕೊಂಡು ನಿಂತ್ಕೋಬೇಕು ಒಂದು ಗಂಟೆ. ನಡೀರಿ ಆಯ್ತಾ, ಇನ್ನೇನು ಮಾಡಿರಿ? ತಗೊಬತ್ತೀವಿ ನಾವೇ ಬರುವಾಗ. ಕೊಡ್ಕಳಿಸ್ತೀನಿ ನಡೀರಿ. ಅವಳು ಏನಾರು ಹೊತ್ತಂತೆ ಬಂದರೆ ನಿಮ್ಮ ಮಗಳಿಗೆಲ್ಲ ಕೊಡ್ಕಳಿಸ್ತೀನಿ ತರಕಾರಿ ಎಲ್ಲ ಕೂದಿ. ನಾವು ಮಾಡಬೇಕಿಲ್ಲ ಹಬ್ಬವ. ಹೊತ್ತಂತೆ ಬಂದ್ಬಿಟ್ರೆ ನಾವು ಮಾಡ್ಬೇಕು ಬೇಡವಾ? ನೋಡಿ ಕೈತಿ ನಡೀರಿ, ಸಂದೋಪತ್ತಿಂದ ಬಂದ್ರಿ. ಇಲ್ಲೂ ಮಾಡಬೇಕು ಹಬ್ಬವ ನಾವು, ಸಂಕ್ರಾಂತಿ ಹಬ್ಬ ಮಾಡಬೇಡವಾ? ಇಲ್ಲೇನು ತಾರ್ಸಿ ಗುಡಿಸಿ ಮನೆಯೆಲ್ಲ ತೊಳೆದು ಮಾಡಾದ್ಮೇಲೆ ಬೇಕೆ ಸಂಜೆ ಮೇಲಿಂದ ಬರೀಕೈತ್ರಿ ಬರ್ತೀವಂತ ಮೇಲೆ. ಅಲ್ಲೇ ತರಕಾರಿ ಮಾರ್ಬಿಟ್ಟು ಅವರೆಕಾಯಿ ಎಲ್ಲ ಮಾರ್ಬಿಟ್ಟು ಅಲ್ಲೇ ತರಕಾರಿ ತಗೊಬನ್ನಿ ಅಂತ ಹೇಳಿ ನೀವು ಬಿತ್ತಮ್ಮ ನಮ್ಮ ಮನೆಯವ್ರಿಗೆ. ಅಲ್ಲೇ ತಂದರೇನ ತಂದ್ರೆ ಸಿಕ್ಕಿಲ್ಲ. ಇನ್ನೊಂದಿನ ಫ್ರೀ ಆದಾಗ ಬಂದು ಕುಯ್ಕೊಂಡು ಹೋಗ್ತೀನಿ ಮಾ ಹೊಲ್ತಾವು. ಈಗ ತದ ಸಿಕ್ಕಿಲ್ಲ ಬನ್ನಿ ಅಂತೆ. ಇನ್ನೊಂದಿನ ಹೊಲ್ತಕ್ಕೆ ಹೋಗಿ ನಾನು ಹೊಲ್ತಕ್ಕೆ ಹೋಗೋಣ, ಇನ್ನೊಂದಿನ ಫ್ರೀ ಮಾಡ್ಕೊ ಬರ್ತೀನಂತೆ. ನಾನು ಈ ಕೆಲಸವೇ ಮನೇಲಿ ಮಾಡಬೇಕು. ಇನ್ನಾರು ಮಾರ್ಕೆಟ್ಗೆ ಹೋಗೋರೆ ಮನೆ ತಾವು ಸಕ್ಕರೆ ಎಲ್ಲವೇ ಮನೆ ತಾವು ಬಿಡ್ಕೊಂಡು ಹೋಗಿ ಹೊಲ್ತವರೆ ಕಟ್ಟಾಕ್ಬೇಕು. ಬಸ್ಸಿನ ಎಷ್ಟೊತ್ತಾದ ಬರೋದು. ಬೇಜಾರು ಮಾಡ್ಕೋಬೇಡಿ ಬಿತ್ತಿಯಮ್ಮ, ಹಂಗೆ ಒಂದು ಹಂಗೆ ಹೋಯ್ತಾಳೆ ಅಂತ. ಬನ್ನಿ, ಬೇನ ಬೇಜಾರು ಮಾಡ್ಕೋಬೇಡಿ. ಇನ್ನೊಂದಿನ ಬಂದಾಗ ಒಂದು ಎರಡು ದಿನ ಇದ್ದೋಯ್ತೀನಂತೆ. ಈಗ ಬನ್ನಿ ಬಿತ್ತಿಯಮ್ಮ, ಹಬ್ಬಕ್ಕೆ ಬನ್ನಿ. ಬರ್ನ ಬರ್ನ ಮತ್ತೆ ಬೀಗರನ್ನ ಕರ್ಕೊ ಬನ್ನಿ, ಮರ್ತ್ಕೊ ಬಂದ್ಬಿಟ್ಟಿರಿ. ಅವ್ರ ಪಾಪ ಬಂದಾಗ ಹೇಳ್ದಂತ ಹೋಗೋರು ಅನ್ಕಂದರು. ಬ ಹೇಳಿದ್ರು ಬಂದು ಅಂದ್ಬಿಟ್ಟು ಕರ್ಕೊ ಬನ್ನಿ. ಅವ್ರನ್ನ ಕ ಬರೀಕೆಲ್ಲ ಅವರು ಪಾಪ ಫ್ರೀ ಇದ್ದಾಗ ಬಿಡೋ ಮಾಡ್ಕೊಂಡು. ಸರಿ ಬಿತ್ತೆ, ಆಯಿತು ಬರ್ತೀವಿ ನಡೀರಿ. ಪಾಪ ನಿಮಗೂ ಟೈಮ್ ಆಯ್ತದೆ, ಬಸ್ಸು ಬೇರೆ ಸಿಗಲ್ಲ ಅಂತೀರಿ. ಹೋಗಿದ್ದು ಬರೀ ಇನ್ನೊಂದು ದಿನ ಬರೋರಂತೆ ಫ್ರೀ ಮಾಡ್ಕೊಂಡು. ಈ ಕೆಲಸದತ್ತಲ್ವ ಎಲ್ಲರಿಗೂ, ಈಗೆಲ್ಲ ಇರಿಕದದು ಕೆಲಸ ಎಲ್ಲ ಮುಸ್ಕೊಂಡು ಬರೀಕಾಯ್ತದೆ. ಎಲ್ಲರೂ ಹೆಂಗಿದ್ದೀರಪ್ಪ? ಚೆನ್ನಾಗಿದ್ದೀರಾ? ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡ್ರಪ್ಪ, ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಪ್ಲೀಸ್ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಕಣ್ರಪ್ಪ. ಎಲ್ಲರಿಗೂ ಧನ್ಯವಾದಗಳು ಕಣ್ರಪ್ಪ. ಪ್ಲೀಸ್ ಸಪೋರ್ಟ್ ಮಾಡ್ರಪ್ಪ.